Agni, forever on fire.
ಚುನಾವಣೆ ಮುಗಿದಿದೆ, ಆದರೆ ಚುನಾವಣೆಯ ಕಾವು ಮಾತ್ರ ಇನ್ನೂ ಕೂಡ ತಣ್ಣಗಾಗಿಲ್ಲ. ಅದು ಕೂಡ chnnapattana ಹೈ ವೋಲ್ಟೇಜ್ ಕ್ಷೇತ್ರವಾಗಿತ್ತು. ಅಂತ ಕ್ಷೇತ್ರ ಈಗಲೂ ಕೂಡ ರಾಜಕೀಯವಾಗಿ ಕೊತ ಕೊತ ಕುದೀತಾ ಇದೆ. ನಿಖಿಲ್ ವರ್ಸಸ್ ಯೋಗೇಶ್ವರ್ ಕಾಳಗ ಕೂಡ ಜಾಸ್ತಿ ಆಗ್ತಾ ಇದೆ. ಟಾಸ್ಕ್ ಕೊಟ್ಟರೆ JDS ಖಾಲಿ ಮಾಡಿಸ್ತೀನಿ ಅಂತ ಯೋಗೇಶ್ವರ್ ಹೇಳಿದ್ರಲ್ಲ, ಆ ವಿಚಾರಕ್ಕೆ ನಿಖಿಲ್ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಅಹಂಕಾರ ಆ ಗೆಲುವಿನಲ್ಲಿ ವ್ಯಕ್ತವಾದ ವಿಕೃತಿ ಅದು. ನಮ್ಮ ಶಾಸಕರು ಕೇವಲ ರಾಜಕೀಯ ಉದ್ದೇಶಕ್ಕಾಗಿ ನಮ್ಮ ಜೊತೆಗಿಲ್ಲ. ಪಕ್ಷ ಮತ್ತು ಶಾಸಕರ ನಡುವೆ ರಕ್ತ ಸಂಬಂಧಕ್ಕಿಂತ ಮಿಗಿಲಾದ ಬಾಂಧವ್ಯ ಇದೆ. ನಾಯಕರು ಶಾಸಕರ ನಡುವೆ ಬಿಡಿಸಲಾಗದಂಥ ಭಾವನಾತ್ಮಕ ಬೆಸುಗೆ ಇದೆ. ಜೇಬು ಭರ್ತಿ ಮಾಡಿಕೊಳ್ಳುವ ರಾಜಕೀಯ ವ್ಯಾಪಾರಿಗಳಲ್ಲ ನಮ್ಮ ಶಾಸಕರು ಅಂತ ಹೇಳಿದ್ದಾರೆ. ಗೆದ್ದಲು ಕಟ್ಟಿದ ಹುತ್ತದೊಳಗೆ ಹಾವಿನಂಥ ಹೊಕ್ಕು, ಕೈ ಹಿಡಿದವರನ್ನ ಕಚ್ಚಿ ರಾಜಕೀಯ ವಿಷಜಂತುಗಳಿಗೆ ನಾವು ಹೆದರ್ತೀವಾ ಅಂತ ಹೇಳಿ ನಿಖಿಲ್ ಕುಮಾರಸ್ವಾಮಿ ಯೋಗೇಶ್ವರ್ ವಿರುದ್ಧ ಟ್ವೀಟ್ ಮಾಡಿದ್ದಾರೆ. ಚುನಾವಣೆ ಮುಗಿದಿದೆ, ಚುನಾವಣೆಯ ಕಾವು ಮಾತ್ರ ಇನ್ನೂ ತಣ್ಣಗಾಗಿಲ್ಲ ಅನ್ನೋದಕ್ಕೆ ಇವರ ಮಾತಿನ ವರಸೆ, ಮಾತಿನ ಫೈಟ್ ನೋಡ್ತಾ ಇದ್ದೀವಿ. ಯೋಗೇಶ್ವರ್ ಹೇಳಿದ್ದಾರೆ, chnnapattana ಗೆಲುವಿನ ಬಳಿಕ ಯೋಗೇಶ್ವರ್ಗೆ ಆತ್ಮವಿಶ್ವಾಸ, ಅದಕ್ಕೂ ಹೆಚ್ಚಿನ ವಿಶ್ವಾಸ ಅವರಿಗೆ ಇದ್ದಂಗೆ ಕಾಣಿಸ್ತಾ ಇದೆ. ಸೊ ಹೀಗಾಗಿ ರಾಮನಗರನೇ ಖಾಲಿ ಮಾಡಿಸ್ತೀನಿ ಅಂತ, ರಾಮನಗರನೇ ಖಾಲಿ ಮಾಡಿಸ್ತೀನಿ ನೋಡ್ತಾ ಇರಿ ಅಂತ ಹೇಳಿದ್ದಕ್ಕೆ ಇದೀಗ ನಿಖಿಲ್ ಕುಮಾರಸ್ವಾಮಿ ಒಂದು ಸುದೀರ್ಘ ಪತ್ರದ ಮೂಲಕ ಟ್ವೀಟ್ ಮಾಡಿದ್ದಾರೆ. ಏನೆಲ್ಲ ಆಗಿದೆ, ಯಾವ ಕಾರಣಕ್ಕಾಗಿ ಹೀಗೆಲ್ಲ ಹೇಳಿದ್ದಾರೆ ಅಂತ. ಸೊ ಇದು ನಿಖಿಲ್ ಕುಮಾರಸ್ವಾಮಿಯವರ ಪೋಸ್ಟ್. ಅವರ ಶಾಸಕರ ಬಗ್ಗೆ, ಶಾಸಕರ ಸಂಬಂಧದ ಬಗ್ಗೆ, ಶಾಸಕರು ವ್ಯಾಪಾರಿಗಳಲ್ಲ, ದುಡ್ಡು ಕೊಟ್ಟರೆ ಖರೀದಿ ಮಾಡೋಕ್ಕಾಗೋದಿಲ್ಲ, ರಕ್ತ ಸಂಬಂಧಕ್ಕಿಂತಲೂ ಹೆಚ್ಚಿನ ಸಂಬಂಧ ಇದೆ ಎನ್ನುವ ಮಾತುಗಳನ್ನು ಹೇಳಿದ್ದಾರೆ. cp yogeshwar ಹಾಗೂ ನಿಖಿಲ್ ಕುಮಾರಸ್ವಾಮಿ ನಡುವಿನ ಜಿದ್ದಾಜಿದ್ದಿಯ ಮಾತುಕತೆಯ ಫೈಟ್ ಇನ್ನೂ ಕೂಡ ಮುಂದುವರಿತಾ ಇದೆ.